ಮೊದಲಿಗೆ ಎಲ್ಲರಿಗೂ ಕೂಡ ಎಪ್ಪತ್ತನೇ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಹಾಗೆ ಮುಂದೆ ಬರಲಿರುವಂತ ಹೊಸ ವರ್ಷದ ಶುಭಾಶಯಗಳನ್ನು ಕೂಡ ತಿಳಿಸ್ತಾ, ಕರ್ನಾಟಕ ರಾಜ್ಯೋತ್ಸವ ಅಂತಂದ್ರೆ ರೋಮಾಂಚನ. ಒಂದ್ ಕಡೆ ನಮ್ಮ ಬಿ ಆರ್ ಲಕ್ಷ್ಮಣರಾವ್ ಅವರು ಬರೀತಾರೆ, ಕರ್ನಾಟಕ ಅಂದ್ರೆ ಬರೀ ನಾಡಲ್ಲ, ನಮ್ಮ ಸಂಸ್ಕೃತಿಯ ಧಾತು, ಕನ್ನಡ ಕೇವಲ ನುಡಿಯಲ್ಲ, ಅದು ನಮ್ಮ ಅಂತರಂಗದ ಮಾತು ಅಂತ ಹೇಳಿ ಎಲ್ಲ ಆ ಎರಡು ಶಬ್ದಗಳಲ್ಲೇ ಬರೆದು ಬಿಟ್ಟಿದ್ದಾರೆ. ಅಂತ ಕನ್ನಡದ ತಾಯಿ ಭುವನೇಶ್ವರಿಗೆ ನಮಸ್ಕರಿಸುತ್ತಾ ಇವತ್ತಿನ ಕಾರ್ಯಕ್ರಮವನ್ನ ಉದ್ಘಾಟಿಸಿದಂತ ನಮ್ಮೆಲ್ಲರ ನೆಚ್ಚಿನ ನಾಯಕರು ಹಾಗೂ ಚಾಮರಾಜ ಕ್ಷೇತ್ರದ ಜನಪ್ರಿಯ ಶಾಸಕರು ಆದಂತ ಹರೀಶ್ ಗೌಡರು ಈ ಒಂದು ಕ್ಷೇತ್ರದ ಬಗ್ಗೆ ಬಹಳಷ್ಟು ಭರವಸೆಗಳನ್ನ ನೀಡಿದ್ದಾರೆ. ಹಾಗೆ ನಮ್ಮ ಗೋಪಾಲ ಸ್ವಾಮಿ ಅವರು, ಅವ್ರ ಮಾತುಗಳಲ್ಲೇ ಗೊತ್ತಾಗುತ್ತೆ, ಅವರ ಕೃತಿಗಳಲ್ಲೇ ಗೊತ್ತಾಗುತ್ತೆ ಅವರೊಬ್ಬ ಭವಿಷ್ಯದ ಒಂದು ಒಬ್ಬ ಉತ್ತಮವಾದ ನಾಯಕನಾಗಿ ಬೆಳೆಯೋದ್ರಲ್ಲಿ ಸಂಶಯ ಇಲ್ಲ ಅಂತೇಳಿ. ಹಾಗೆ ಜನಪ್ರಿಯ ವೈದ್ಯರಾದಂಥ ಲಕ್ಷ್ಮೇಗೌಡರು ಇಲ್ಲೇ ಇದ್ದಾರೆ, ಜನಪ್ರಿಯ ಗಾಯಕರಾದಂತಹ ಶ್ರೀನಿವಾಸ್ ಅವರು ಇಲ್ಲೇ ಇದ್ದಾರೆ, ಹಾಗೆ ಜನಪ್ರಿಯ ಯೋಗಾಪಟುಗಳಾದಂತಹ ದೇವಯ್ಯನವರು ಇದ್ದಾರೆ. ಹಾಗೆ ನಮ್ಮ ಈ ಕ್ಷೇತ್ರದ ಎಲ್ಲ ಜನಪ್ರಿಯ ನಾಯಕರುಗಳು ಕೂಡ ವೇದಿಕೆಯಲ್ಲಿದ್ದೀರಿ. ತಾವೆಲ್ಲರೂ ಕೂಡ ಹಿರಿಯ ಸಾಧಕರು, ಬಹುಮಾನ ವಿಜೇತರು ಹಾಗೂ ಈ ಒಂದು ಕ್ಷೇತ್ರದ ಹಿರಿಯ ಕಿರಿಯ ಎಲ್ಲ ಸ್ನೇಹಿತರು. ಮೊದಲನೇದಾಗಿ ನಾನು ಗೋಪಾಲ ಸ್ವಾಮಿ ಅವರ ಬಗ್ಗೆ ಹೇಳ್ಬೇಕು. ನೋಡಿ, ಯಾವುದೇ ಒಂದು ಕೆಲಸನ ಒಂದ್ ವರ್ಷ ಮಾಡಿ ಎರಡನೇ ವರ್ಷ ಮೂರನೇ ವರ್ಷ ನಿಂತೋಗುತ್ತೆ. ಆದ್ರೆ ಎಂಟು ವರ್ಷದಿಂದ ನಿರಂತರವಾಗಿ ಈ ಯೋಗ ಸ್ಪರ್ಧೆಯನ್ನು ಏರ್ಪಡಿಸ್ಕೊಂಡು, ನಡಿಗೆ ಸ್ಪರ್ಧೆಯನ್ನು ಏರ್ಪಡಿಸ್ಕೊಂಡು ಬಂದಂತ ಎಲ್ಲರಿಗೂ ಕೂಡ ಆರೋಗ್ಯ ತಪಾಸಣೆಯನ್ನ ಮಾಡಿಕೊಂಡು ಅವರ ಫೌಂಡೇಶನ್ ವತಿಯಿಂದ ಒಂದು ಬದ್ಧತೆಯನ್ನ ತೋರಿಸಿದಾರಲ್ಲ, ಅದು ಒಂದು ಪ್ರಬುದ್ಧ ನಾಯಕತ್ವದ ಗುಣ. ಅದು ಅವರು ನಾವು ಸುಮಾರು ವರ್ಷಗಳಿಂದ, ಒಂದು ಹದಿನೈದು ವರ್ಷಗಳಿಂದ ಆತ್ಮೀಯ ಸ್ನೇಹಿತರು, ಲಯನ್ಸ್ ಸಂಸ್ಥೆ, ಬೇರೆ ವ್ಯವಹಾರದಲ್ಲೂ ಅಷ್ಟೇ, ಎಲ್ಲರಲ್ಲೂ ಕೂಡ ಅವರ ಗುಣನ ಬಹಳ ನೋಡ್ಬಿಟ್ಟಿದ್ದೀನಿ. ಅತ್ಯುತ್ತಮವಾದ ಗುಣವಂತರು, ಮುಂದೆ ಅವರ ಭವಿಷ್ಯದ ನಾಯಕರಾಗಬೇಕು ಅಂತ ನಮ್ಮ ಆಸೆ. ಅದು ಆದಷ್ಟು ಬೇಗ ಈಡೇರಲಿ ಅಂತ ಹೇಳ್ತಾ, ಈ ಎಂಟು ವರ್ಷ ಅಲ್ಲ, ಅವರಿಗೆ ಎಂಬತ್ತು ವರ್ಷ ಕೂಡ ಈ ಕ್ಷೇತ್ರದಲ್ಲಿ ಈ ರೀತಿ ಕಾರ್ಯಕ್ರಮ ಮಾಡುವಂತ ಶಕ್ತಿ ಆ ಭಗವಂತ ನೀಡಲಿ ಅಂತ ಮೊದಲನೇದಾಗಿ ನಾನು ಆ ಭಗವಂತನಲ್ಲಿ ಕೋರ್ಕೊಂಡು, ಈ ಒಂದು ಸಂದರ್ಭದಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಪಡೆದಿದ್ದಕ್ಕೆ ನನ್ನನ್ನ ಮತ್ತೆ ಶ್ರೀನಿವಾಸ್ ಅವರನ್ನ ಸನ್ಮಾನಿಸಿದ್ದಕ್ಕೆ ಕೃತಜ್ಞತೆಗಳನ್ನ ಅರ್ಪಿಸ್ತಾ, ಅದೊಂದು ಕಳಂಕ ಇತ್ತು ಮೈಸೂರಿಗೆ. ಆದ್ರೆ ಈ ವರ್ಷ ಅದೆಲ್ಲವನ್ನು ಕೂಡ ತೊಡೆದು ಹಾಕಿ ಸುಗಮ ಸಂಗೀತಕ್ಕೆ ಪ್ರೋತ್ಸಾಹ ನೀಡುವಂತ ಒಂದು ದೊಡ್ಡ ಜಿಲ್ಲೆ ಅಂತ ನಮ್ಮ ಮೈಸೂರು ಈ ಒಂದು ಸಮ್ಮೇಳನದಿಂದ ಖ್ಯಾತಿ ಆಯ್ತು. ಅದಷ್ಟೇ ಅಲ್ಲದೆ ಇನ್ನೊಂದು ದೊಡ್ಡ ಕಾರ್ಯಕ್ರಮ ಏನು ಅಂದ್ರೆ ನಮ್ಮ ನಾಡಗೀತೆ. ನಾಡಗೀತೆಗೆ ಮೈಸೂರಿನಲ್ಲಿ ಕಳೆದ ಒಂದು ತಿಂಗಳ ಇದು ಈ ದಸರಾ ಸಮಯದಲ್ಲಿ ಒಂದು ದಾಖಲೆ ಆಯ್ತು. ಎಷ್ಟು ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ಲ, ಇಪ್ಪತ್ತೈದು ಸಾವಿರ ಜನರಿಂದ ನಾಡಗೀತೆ ಹಾಡಿಸ್ತಾ ಇತ್ತು. ಇಪ್ಪತ್ತೈದು ಸಾವಿರ ಜನ, ಕಣ್ತುಂಬ ಜನ ನಮ್ಮ ಬಯಲು ರಂಗಮಂದಿರದಲ್ಲಿ. ಇದನ್ನ ಮಾಡಿದ್ದು ಮೈಸೂರು ವಿಶ್ವವಿದ್ಯಾನಿಲಯ. ಅದಕ್ಕೆ ಸಂಪೂರ್ಣವಾಗಿ ಸಪೋರ್ಟ್ ಕೊಟ್ಟಿದ್ದು ನಮ್ಮ ಸುಗಮ ಸಂಗೀತ ಪರಿಷತ್ತು. ನಮ್ಮ ಇನ್ನೂರೈವತ್ತು ಜನ ಗಾಯಕರು ಅವತ್ತು ಪ್ರಮುಖವಾಗಿ ಹಾಡಿ ಬಂದಂತ ಇಪ್ಪತ್ತೈದು ಸಾವಿರ ಜನರಿಗೂ ಕೂಡ ಅದು ತರಬೇತಿ ಕೊಟ್ಟು ಒಂದೇ ಕಂಠದಲ್ಲಿ ಹಾಡಿಸಿದ್ವಿ. ಅದು ಆ ಅದನ್ನೆಲ್ಲ ಗುರುತಿಸಿ ನಮ್ಮ ಕರ್ನಾಟಕ ಆಡಳಿತ ಜಿಲ್ಲಾ ಆಡಳಿತ ಸಮಿತಿ ನನಗೆ ಮಾ ಅವರೇ ಕೂಡ ಕರೆ ಮಾಡಿ ನನ್ನ ಅಪ್ಲಿಕೇಶನ್ ತಗೊಂಡು ಇಡೀ ಒಂದು ಲಿಸ್ಟ್ ಅಲ್ಲಿ ಸ್ನೇಕ್ ಬಿಟ್ರೆ ನಂದೇ ಎರಡನೇ ಹೆಸರು ರಾಜ್ಯೋತ್ಸವ ಪ್ರಶಸ್ತಿ ನೀಡೋದಕ್ಕೆ ಅಂತ ಒಂದು ಗೌರವ ಕೊಟ್ಟು ಇವತ್ತು ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟು, ಎಲ್ಲಕ್ಕಿಂತ ಹೆಚ್ಚಾಗಿ ಇದ್ರ ಬಗ್ಗೆ ಬಹಳಷ್ಟು ಸನ್ಮಾನ ಆಗಿದೆ. ನನಗೇನ್ ಖುಷಿ ಅಂತಂದ್ರೆ ನಮ್ಮ ಕ್ಷೇತ್ರದಲ್ಲಿ ಸನ್ಮಾನ ಮಾಡೋದಿದೆಯಲ್ಲ, ಅದರಷ್ಟು ಖುಷಿ ಇನ್ನೊಂದಿಲ್ಲ. ಯಾಕೆಂತಂದ್ರೆ ನಮ್ಮ ಕ್ಷೇತ್ರ ಅಂದ್ರೆ ನಮ್ಮನೆ. ಬಹಳಷ್ಟು ಜನ ಇಲ್ಲಿ ಸೀನಿಯರ್ಸ್ ಇದ್ರೆ, ನಾನಿನ್ನೂ ಸೀನಿಯರ್ ಸಿಟಿಸನ್ ಆಗಿಲ್ಲ, ನಾನು ಇನ್ನೂ ಜೂನಿಯರ್ ಸಿಟಿಸನ್. ಬಹಳಷ್ಟು ಜನ ಏನ್ ನೋಡಿದ್ರೆ ಗೊತ್ತಿಲ್ಲ, ನಾನಂತೂ ನಮ್ಮ ಕ್ಷೇತ್ರದಲ್ಲಿ ಬಹಳಷ್ಟು ನೋಡಿದ್ದೀನಿ. ನಾನು ಮನೆ ಕಟ್ಟಿ ಸುಮಾರು ಮೂವತ್ತೆರಡು ವರ್ಷ ಆಯ್ತು, ತೊಂಬತ್ತ ಒಂದರಲ್ಲೇ ಬಂದಿದ್ದು. ಆಗ ಇಡೀ ಈ ವಿಜಯನಗರಕ್ಕೆ ನಂದು ಎರಡನೇ ಮನೆ. ಈ ಪಾರ್ಕ್ ಯಾರು ಯಾವ ತರ ನೋಡಿದಾರೆ ಗೊತ್ತಿಲ್ಲ, ಒಂದು ಈ ಪಾರ್ಕ್ ಸುಮ್ಮನೆ ಮೈದಾನ ತರ ಇತ್ತು ನಾವು ಬಂದಾಗ. ನಂದು ಇಲ್ಲಿ ಐದು ಲಾರಿ, ಎರಡು ಟ್ರ್ಯಾಕ್ಟರ್, ಒಂದು ರೋಲರ್ ಈ ಪಾರ್ಕ್ ಅಲ್ಲಿ ಯಾವಾಗಲೂ ನಿಲ್ಲಿಸ್ತಾ ಇದ್ದೆ ನಾನು. ಆ ತರ ಹತ್ತು ವರ್ಷ ನಿಲ್ಲಿಸಿದ್ದೀನಿ. ಜೊತೆಗೆ ಆ ರೋಡ್ ಮೈನ್ ರೋಡ್ ಅಲ್ಲಿ ಈಗೆಲ್ಲ ಎಷ್ಟು ಬ್ಯುಸಿ ಆಗಿದೆ, ಅದನ್ನ ಇನ್ನೂ ಟಾರು ಮಾಡಿರ್ಲಿಲ್ಲ, ಮೆಟ್ಲಿಂಗು ಮಾಡಿರ್ಲಿಲ್ಲ. ಆ ಒಂದು ಸಮಯದ ಅದನ್ನ ನೋಡಿದಂತವನು. ಜೊತೆಗೆ ಯೋಗ ನರಸಿಂಹಸ್ವಾಮಿ ದೇವಸ್ಥಾನನೇ ಇರ್ಲಿಲ್ಲ, ಒಂದು ಮೂಡ ಆಫೀಸ್ ಇತ್ತು ಸಣ್ಣದು. ಇಷ್ಟೆಲ್ಲವೂ ಕೂಡ ನೋಡಿದ್ದು. ಜೊತೆಗೆ ಒಂದು ಐತಿಹಾಸಿಕ ಸಮಾವೇಶ ಕೂಡ ಆಯಿತು ಇಲ್ಲಿ. ಸಿದ್ದರಾಮಯ್ಯನವರು ಮತ್ತೆ ಶಿವಬಸಪ್ಪನವರು ಎಲೆಕ್ಷನ್ ಅಲ್ಲಿ ಇನ್ನೂರ ಐವತ್ತೇಳು ಓಟಿಂದ ಸಿದ್ದರಾಮಯ್ಯನವರು ಗೆದ್ರಲ್ಲ, ಆಗ ಶಿವಬಸಪ್ಪ ಅವ್ರ ಸಮಯ ಸಮಾವೇಶ ಇಲ್ಲಿ ದೊಡ್ಡದಾಗಿ ಒಂದಾಗಿತ್ತು ಈ ಪಾರ್ಕ್ ಅಲ್ಲಿ. ಅಂತ ಒಂದು ಐತಿಹಾಸಿಕ ಕ್ಷಣಗಳಿಗೆ ಕೂಡ ಈ ಒಂದು ಪಾರ್ಕ್ ಸಾಕ್ಷಿಯಾಗಿದೆ. ಇವತ್ತಂತೂ ವಿಜಯನಗರ ಇಡೀ ಮೈಸೂರಿನಲ್ಲೇ ಒಂದು ದೊಡ್ಡ ಪ್ರತಿಷ್ಠಿತವಾದ ಒಂದು ಕ್ಷೇತ್ರ. ನಮ್ಮ ಸಾಹಿತ್ಯ ಭವನ, ಕನ್ನಡ ಸಾಹಿತ್ಯ ಭವನ ಇಲ್ಲೇ ಇದೆ. ಇಡೀ ಏಷ್ಯಾಗೆ ದೊಡ್ಡ ಪಾರ್ಕ್ಗಳಲ್ಲಿ ಒಂದಾದಂತ ಒಂದು ದೊಡ್ಡ ಪಾರ್ಕ್ ಕೂಡ ಇಲ್ಲಿದೆ. ಅದು ಕೂಡ ಅಭಿವೃದ್ಧಿ ಪಡಿಸುವಂತ ಪಾರ್ಕು. ನಾಡಿನ ಎಲ್ಲ ಕ್ಷೇತ್ರದ ಗಣ್ಯರು ಕೂಡ ಇಲ್ಲಿ ವಾಸ ಇದ್ದಾರೆ. ಇಂಥ ಕ್ಷೇತ್ರದಲ್ಲಿ ವಾಸ ಇರೋದು ಕೂಡ ನಮ್ಮೆಲ್ಲರ ಅದೃಷ್ಟ ಅಂತ ನಾನಾದ್ರೂ ಭಾವ.
ಅಂತ ನಿಮ್ಮೆಲ್ಲರಿಗೂ ಕೂಡ ವಂದನೆಗಳು. ಹಾಗೆ ನಮ್ಮ ಹನುಮಂತಯ್ಯನವರು ಕೂಡ ಬಹಳಷ್ಟು ಕಡೆ ಓಡಾಡ್ಕೊಂಡು ಚುರುಕಾಗಿದ್ದಾರೆ, ಅವರು ಕೂಡ ಧನ್ಯವಾದ ಹೇಳ್ತಾ ನನ್ನ ಮಾತಿನಿಂದ ವಿರಮಿಸ್ತೀನಿ. ನಮಸ್ಕಾರ. ಹಾಗೆ ನಮ್ಮ ಶ್ರೀನಿವಾಸ್ ಅವ್ರ ಬಗ್ಗೆ ಒಂದು ಮಾತು ಹೇಳೋದು ಮರ್ತ್ಬಿಟ್ಟೆ ನೋಡಿ. ಅವರಿಗೆ ಈ ಸರಿ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಿದ್ದು ಕರ್ನಾಟಕ ಸುಗಮ ಸಂಗೀತ ಪರಿಷತ್ತು. ಅಲ್ಲಿ ಕೊಡೋದು ಬರೀ ಒಬ್ಬರಿಗೆ ನಾವು ಗಾಯಕರಿಗೆ ಇಡೀ ಮೈಸೂರು ಜಿಲ್ಲೆಯಿಂದ. ಅದನ್ನು ಕೊಟ್ಟಿದ್ದು ನಮ್ಮ ಹೇಳಿ ಶ್ರೀನಿವಾಸ್ ಅವರಿಗೆ. ಮೈಸೂರಿನ ಅತ್ಯುತ್ತಮ ಗಾಯಕರು, ಆಕಾಶವಾಣಿಯ ಎ ಒನ್ ಗಾಯಕರು ಅವರು. ಅಂಥವ್ರು ಮೈಸೂರಲ್ಲಿ ಬಹಳಷ್ಟು ಜನ ಇಲ್ಲ, ಕೆಲವೇ ಕೆಲವು ಜನ. ಅಂಥವರಲ್ಲಿ ನಮ್ಮ ಶ್ರೀನಿವಾಸ್ ಅವರೊಬ್ರು. ಅವ್ರನ್ನ ಕೂಡ ಸನ್ಮಾನ ಮಾಡಿದ್ದು ಈ ಒಂದು ಕಾರ್ಯಕ್ರಮದ ಶೋಭೆಯನ್ನ ಹೆಚ್ಚಿದೆ ಅಂತ ಹೇಳ್ತಾ ನನ್ನ ಮಾತಿನ ವಿರಮಿಸ್ತೀನಿ. ನಮಸ್ಕಾರ.